ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಇವನೇನು ಇಷ್ಟೊಂದು ನಿತ್ರಾಣನಾಗಿದ್ದಾನೆ? ಈ ರೀತಿ ನಡೆದರೆ ಕಲ್ವಾರಿ ಬೆಟ್ಟವನ್ನು ಸೇರುವುದು ಯಾವಾಗ?
ನೋಡಿ ಸೈನಿಕರೇ, ಇದೆಲ್ಲ ಯೇಸುವಿನ ನಾಟಕ, ತಡ ಮಾಡಿ ತಪ್ಪಿಸಿಕೊಳ್ಳುವ ಸಂಚು. ಹೇಗಾದರೂ ಮಾಡಿ ಇವನನ್ನು ನಾವು ಕಲ್ವಾರಿ ಬೆಟ್ಟದ ಮೇಲೆ ಶಿಲುಬೆಗೆ ಏರಿಸೇ ಮನೆಗೆ ಹೋಗಬೇಕು. ಇನ್ನು ಹಬ್ಬದ ಸಿದ್ಧತೆ ಬಾಕಿ ಇದೆ.
ಸೈನಿಕರೇ, ಇವನು ಯೇಸುವಿನ ಶಿಷ್ಯನಲ್ಲವೇ?
ಬಾರೋ ಇಲ್ಲಿ, ಈ ಶಿಲುಬೆಯನ್ನು ಹೊತ್ತುಕೊಳ್ಳು.
ನಾನೇಕೆ ಶಿಲುಬೆ ಹೊರಬೇಕು? ನಾನೇನು ತಪ್ಪು ಮಾಡಿದೆ?
ನೋಡು, ಮೊದಲೇ ನಮಗೆ ಬಿಸಿಲು ಧೂಳಿನಿಂದ ಪಿತ್ತ ನೆತ್ತಿಗೇರಿದೆ. ಈಗ ನೀನು ಶಿಲುಬೆ ಹೊರುವೆಯೋ ಇಲ್ಲ ಚಾಟೆ ತಿನ್ನುವೆಯೋ?
ಯಾರಿದು? ಯೇಸುವೇ, ಓ ಯೇಸುವೇ, ನೀವು ಶಿಲುಬೆ ಹೊರುವುದು? ಅಯ್ಯ, ಯಾಕಪ್ಪ ಇವರಿಗೆ ಈ ಶಿಕ್ಷೆ? ಕೊಡಿರಿ, ನಾನು ಹೊರುವೆ ಈ ಶಿಲುಬೆಯನ್ನು.
ಚಿಂತನೆ. ದೇಹ ಬಲಹೀನವಾಗಿದೆ, ನಡುವೆ ನಡುಗುತ್ತಿದೆ, ಶಕ್ತಿ ಕುಂದುತ್ತಿದೆ. ಗರುಡ ಮರುಡಾದ ದಾರಿಯಲ್ಲಿ ಏಕಾಂಗಿಯಾಗಿ ಶಿಲುಬೆ ಹೊತ್ತು ನಡೆಯುತ್ತಿದ್ದೇನೆ. ಆದರೆ ಸಾಧ್ಯವಾಗುತ್ತಿಲ್ಲ. ನನ್ನ ಬಾಳಿನುದ್ದಕ್ಕೂ ಅನೇಕರಿಗೆ ಸಹಾಯ ಮಾಡಿದೆ. ಇಂದು ನನಗೇ ಅದರ ಅಗತ್ಯವಿದೆ. ಇಗೋ, ಎದುರಿಗೆ ಬರುತ್ತಿದ್ದ ಸಿಮೋನ, ಅವನನ್ನು ಬಲಾತ್ಕರಿಸುತ್ತಿರುವ ಸೈನಿಕರು, ಅವರ ಏಟಿ ಚಾಟಿ ಕಂಡು ನಡುಗಿದ ಸಿಮೋನ. ಕಡ್ಡಾಯವಾಗಿ ಶಿಲುಬೆಯ ಭಾರವನ್ನು ಹೊತ್ತು ಸಹಾಯ ಮಾಡಿದ ಸಿಮೋನನ ಮರೆಯಲಾದೀತೆ? ಬಹುಭಾರವನ್ನೇನೋ ಹೊತ್ತುಕೊಂಡ ನಿಜ, ಆದರೆ ನನ್ನ ಹೃದಯದ ಭಾರ ನಾ ಹೊರುತ್ತೇನೆ ಎನ್ನುವೆಯಾ? ನೊಂದು ಬೆಂದು ಮೂಕ ವೇದನೆಯನ್ನು ಅನುಭವಿಸುತ್ತಿರುವ ನಿನ್ನ ನೆರೆಯವರಿಗೆ ಉಪಶಮನ ನೀಡಲಾರೆಯಾ? ಈ ಸಮಾಜದ ಹಾಗೂ ಬಂಧು ಮಿತ್ರರ ಚುಚ್ಚು ನುಡಿಗಳನ್ನು ಕೇಳಲಾಗದೆ ಮನೆ ಬಿಟ್ಟ ನಿರುದ್ಯೋಗಿ ಯುವಕ ನಿರಾಶನಾಗಿ ಅಲೆಯುತ್ತಿರುವಾಗ ನೀನು ಸಹಾಯ ಮಾಡೆಯಾ? ಸಾಲದ ಹೊರೆಗೆ ಸಿಕ್ಕಿ ದಿನನಿತ್ಯ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ನಿನ್ನ ಸ್ನೇಹಿತರ ಕಣ್ಣೀರ ಒರೆಸಲಾರೆಯಾ? ರೋಗದ ಬಾಧೆಯಿಂದ ನರಳಿ ದಿನನಿತ್ಯ ಮನೆಗೂ ಆಸ್ಪತ್ರೆಗೂ ತಿರುಗಿ ತಿರುಗಿ ಜೀವದಾಸೆಯನ್ನು ಕಳೆದುಕೊಂಡಿರುವ ಈ ಜೀವಂತ ಶವಗಳ ಸಂಧಿಸಿ ಸಾಂತ್ವನ ನೀಡಲಾರೆಯಾ? ಪರರ ಕಷ್ಟ ದುಃಖದಲ್ಲಿ ನೀನು ಭಾಗಿಯಾಗುವಾಗಲೆಲ್ಲ ನೀನು ಶಿಲುಬೆಯ ಭಾರವನ್ನು ಮಾತ್ರವಲ್ಲ, ಹೃದಯದ ಭಾರವನ್ನೇ ಹಗುರವಾಗಿಸುತ್ತಿರುವೆ ಎಂಬುದನ್ನು ಮರೆಯದಿರು.
ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ.
ಮರುಗುವ ಬೇಗ ನಮ್ಮ ದೇವರೆಡೆಗೆ ಸಾಗುವ. ದಯಾವಂತ ಕರುಣಶೀಲ ದೇವರು.
ನಾಲ್ಕನೆಯ ಸ್ಥಳ, ಯೇಸು ಸ್ವಾಮಿ ತಮ್ಮ ಪೂಜ್ಯ ಮಾತೆಯನ್ನು ಎದುರುಗೊಳ್ಳುತ್ತಾರೆ.
ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಯಾರಮ್ಮ ನೀನು? ರಾಜರು ನಡೀತಿದ್ದಾರೆ, ಜಾಗ ಬಿಡು.
ಅಯ್ಯೋ ಸೈನಿಕನೇ, ಹೊಡೆಯಬೇಡಪ್ಪ ಅವರನ್ನು. ಯಾವ ತಪ್ಪು ಮಾಡಿಲ್ಲಪ್ಪ ಅವರು. ಅಯ್ಯೋ ಮಗನೇ, ಈ ನಿನ್ನ ಕಷ್ಟ ನಾ ಹೇಗೆ ನೋಡಲಿ? ನಿನಗೆ ಈ ಕಷ್ಟವೇ? ನೀನೇನು ಮಾಡಿದೆ ಮಗನೇ?
ನೋಡಮ್ಮ, ನಮಗೆ ನಮ್ಮ ರಾಜರ ಆಜ್ಞೆಯಾಗಿದೆ. ಇವನನ್ನು ಕಲ್ವಾರಿ ಬೆಟ್ಟದ ಮೇಲೆ ಶಿಲುಬೆಗೇರಿಸಬೇಕು. ನಮಗೆ ತಡೆ ಒಡ್ಡಬೇಡ. ತಡೆ ಒಡ್ಡಿದರೆ ಎಚ್ಚರ.
ಅಯ್ಯೋ, ಸಕಲ ಪಾಪಗಳನ್ನು ಅಳಿಸಲು ಬಂದ ದೇವಕುಮಾರನೇ, ನಿನ್ನನ್ನು ನಾನು ಹೇಗೆ ಉಳಿಸಿಕೊಳ್ಳಲಿ?
ಹೆಂಗಸೆ, ಗೋಳಾಡಿ ನಮ್ಮ ಕೆಲಸಕ್ಕೆ ಅಡ್ಡ ಬರಬೇಡ, ಜಾಗ ಬಿಡು, ಹೋಗಾಚೆ.
ಹೀಗೇಕೆ ಮಾಡಿದೆ ಎಂದು ದೇವಾಲಯದಲ್ಲಿ ಕೇಳಿದ. ಆ ಪ್ರಶ್ನೆಯನ್ನು ಎಂದು ನಿನಗೆ ತಿಳಿಯದೆ ಅಂದು ಕೊಟ್ಟ ಉತ್ತರವನ್ನು ಕೊಡಲು ಪ್ರಯತ್ನಿಸುತ್ತಿದ್ದೇನೆ. ಅಂದು ನನ್ನ ತಾಯಿಗೆ ಅರ್ಥವಾಗಲಿಲ್ಲ ಏನು, ಆದರೆ ಇಂದು ಕಣ್ಣಾರೆ ಕಂಡು ಅರ್ಥ ಮಾಡಿಕೊಂಡಳು. ಕೊನೆಯವರೆಗೂ ನೀನು ಹುಟ್ಟಿದೆ ಇದಕ್ಕಾಗಿ ಮಗನೇ, ನೀನು ನಿನ್ನ ತಂದೆಯ ಕಾರ್ಯದಲ್ಲಿ ನೀನು ನಿರತನಾಗಿರಬೇಕು ಎನ್ನುತ್ತಿದ್ದಾಳೆ. ಅಂದು ಬೆತ್ಲೆಹೇಮಿನಲ್ಲಿ ನನ್ನ ಜನನಕ್ಕಾಗಿ ಮನೆ ಮನೆ ತಟ್ಟಿದಳು, ಕಂಡು ಕಂಡವರಿಗೆ ಕೇಳಿದಳು, ಆದರೆ ಸಿಗದಾಯಿತು. ಸ್ಥಳ ಇಂದು ನನಗಾಗಿ ಅವರಿವರ ಸೆರೆಗೊಟ್ಟು ಬೇಡುತ್ತಿದ್ದಾಳೆ. ಸಿಗದಾಯಿತು ನ್ಯಾಯ, ಆದರೂ ಬಿಡದೆ ಬೆಂಬಲಕ್ಕೆ ನಿಂತಿದ್ದಾಳೆ. ನಿನಗಾಗಿ ನನ್ನ ತಾಯಿ ಪಟ್ಟ ಪಾಡು ಹೇಗೆ ವರ್ಣಿಸಲಿ? ಇಂದು ಹೆತ್ತವರು ನಿನಗಾಗಿ ಪಡುವ ಪಾಡನ್ನು ಕಂಡಿರುವೆಯೋ ನಿನಗಾಗಿಯೇ? ಹಗಲು ರಾತ್ರಿ ಎನ್ನದೆ ದುಡಿದ ಹೆತ್ತವರನ್ನು ಮನೆಯಿಂದ ಹೊರಗಟ್ಟಿ ಕಣ್ಣೀರು ಸುರಿಸುತ್ತಿರುವೆಯಲ್ಲ, ನಿನ್ನ ಮುಂದಿನ ಗತಿ ನಿನ್ನ
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಎಂತ ಭಾಗ್ಯ ಶಿಲುಬೆ, ಜಗದ ಒಡೆಯನನ್ನೇ ಅಪ್ಪಿಕೊಂಡ ಶಿಲುಬೆ, ಓ ದೀನ ಶಿಲುಬೆ, ನಿನಗೆಂತ ಭಾಗ್ಯ ಶಿಲುಬೆ, ಜಗದ ಒಡೆಯನನ್ನೇ ಅಪ್ಪಿಕೊಂಡ ಶಿಲುಬೆ, ಜಗದ ಒಡೆಯನಲ್ಲೇ ಒಂದಾದ ಶಿಲುಬೆ, ಜಗದ ಒಡೆಯನಲ್ಲೇ ಒಂದಾದ ಶಿಲುಬೆ.
ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಸೈನಿಕರೇ, ಕೊನೆಯ ಹಂತ ಬಂದೇ ಬಿಟ್ಟೆವು. ನಿಮಗೆ ಮನ ಬಂದಂತೆ ಇವನಿಗೆ ಥಳಿಸಿರಿ.
ಸೈನಿಕರೇ, ತಳ್ಳಿರಿ ಇವನನ್ನು ಶಿಲುಬೆಗೆ. ಸೈನಿಕರೇ, ತೆಗೆದುಕೊಳ್ಳಿ ಹಗ್ಗವನ್ನು, ಕಟ್ಟಿರಿ ಇವನ ಕೈಕಾಲುಗಳನ್ನು.
ಸೈನಿಕರೇ, ತೆಗೆದುಕೊಳ್ಳಿ ಸುತ್ತಿಗೆಗಳನ್ನು.
ಚಿಂತನೆ. ನಾನು ಹುಟ್ಟಿದಾಗ ತೊಟ್ಟಲಿರಲಿಲ್ಲ.
ಸಹಿಸಿಕೊಂಡೆ ನನ್ನ ಶಾಪವ ನೀ ವಹಿಸಿದೆ.
ಹೇ ಸೈನಿಕರೇ, ಆ ಮೂರು ಜನ ಸತ್ತಿದಾರೋ ಇಲ್ಲವೋ ನೋಡಿರಿ. ಮನೆಯಲ್ಲಿ ನಮಗೋಸ್ಕರ ಹಬ್ಬದ ಔತಣಕ್ಕಾಗಿ ಕಾಯ್ತಾ ಇದ್ದಾರೆ. ಇವರು ಸತ್ತಿದ್ದರೆ ಬೇಗನೆ ಶಿಲುಬೆಯಿಂದ ಕೆಳಗಿಳಿಸಿ ಮನೆಗೆ ಹೋಗೋಣ.